Namaskara sir, welcome to Bharat Cycles.
ಹಾ ನಮಸ್ತೆ
Sir, ಎಲ್ಲಿಂದ ಬರ್ತಾ sir ನೀವು?
sir, ನಾನು Tumkur inda ಬರ್ತಾ ಇದ್ದೀನಿ.
Tumkur. ಓ ವಂಡರ್ಫುಲ್ sir.
ಹಾ sir, ಇಲ್ಲಿಂದ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ ನಮ್ಮೂರು.
ನಮ್ಮ ಓಕೆ
ನಾನು ನಿಮ್ಮ ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಭಾರತ್ ಸೈಕಲ್ ಹಬ್ ಅಂತ ಹೇಳ್ಬಿಟ್ಟು.
ಓಕೆ sir.
ಒಳ್ಳೆ ಸೈಕಲ್ಸ್ ಇದೆ, ಒಳ್ಳೆ ನಿಮ್ದು ಅಡ್ವರ್ಟೈಸ್ಮೆಂಟ್ ಇದೆ, ಒಳ್ಳೆ ಹುಡುಗರಿಗೆ ಬೆನಿಫಿಟ್ ಇದೆ, ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದೆ. ನಾವು ಹೇಳ್ಕೊಂಡು ಬರೋಣ ಬರೋಣ ಅಂತಿದ್ದೆ sir.
Sir, ನಮ್ಮ ಸೈಕಲ್ ಕ್ವಾಲಿಟಿ ಹೆಂಗಿದೆ ನಿಮಗೆ?
ನನಗೆ ಇದು ಬಹಳ ಬ್ಯೂಟಿಫುಲ್ ಆಗಿದೆ ಸೈಕಲ್ ಇದು. ನನ್ನ ಮಗನ್ಗೂ ವಿಡಿಯೋ ಕಾಲ್ ಮಾಡಿ ತೋರಿಸಿದೆ, ಬಹಳ ಇಷ್ಟಪಟ್ಟಿದ್ದಾನೆ.
Okay sir,
price Tumkur ಲ್ಲ ಎಲ್ಲೂ ಯಾರು ಕೊಡಕ್ ಸಾಧ್ಯ ಇಲ್ಲ, ಆ ಪ್ರೈಸ್ ನಂಗೆ ಮಾಡ್ಕೊಟ್ಟಿದ್ದೀರಾ sir.
best.
Eleven thousand five hundred ಹೇಳಿದ್ರಿ, but ಎಲ್ಲ ಆಕ್ಸೆಸರೀಸ್ ಎಲ್ಲ ಸೇರಿ ನೀವು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಮಾಡ್ಕೊಟ್ಟಿದ್ದೀರಾ, ಅರ್ಧಕ್ಕರ್ಧ ಕಡಿಮೆ ಮಾಡ್ಕೊಟ್ಟಿದ್ದೀರಾ.
Okay,
ಬಹಳ ನನಗೆ ಖುಷಿ ಆಗ್ತಾ ಇದೆ sir, ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ sir.
thank you sir. Sir, ಏನು ಆಕ್ಸೆಸರೀಸ್ ಕೊಟ್ಟರು sir ನಿಮಗೆ?
ಎಲ್ಲ ಮಡ್ಗಾಡ್ಸು, ಇದು ಲ್ಯಾಂಪು, ಬೆಲ್ಲು, ಲಾಕು, ಮತ್ತೆ ಏನೇನೋ ಇನ್ನು ಮತ್ತೆ ಎಲ್ಲ ಹಾಕಿದ್ರು sir.
Thank
Stand ಎಲ್ಲ ಹಾಕ್ಬಿಟ್ಟು ಆಕ್ಸೆಸರಿ ಎಲ್ಲ ಇನ್ಕ್ಲೂಡ್ ಏನಿಲ್ದಂಗೆ ಎಲ್ಲ ಮಾಡ್ಕೊಟ್ಟಿದ್ದಾರೆ sir.
wonderful sir. Sir, ನಿಮ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು sir ನಮ್ಮ ಸ್ಟೋರಲ್ಲಿ ಇವಾಗ?
Super sir, super. ನಿಮ್ ಸೇಲ್ಸ್ ಮ್ಯಾನ್ ಅವ್ರು ಇನ್ನೊಬ್ರು ಯಾರು ಹೆಸರು ಗೊತ್ತಾಗ್ಲಿಲ್ಲ, ಅಭಿ, ಬ್ಯೂಟಿಫುಲ್ ಆಗಿ ಅವ್ರನ್ನು ಒಳ್ಳೆ ರೆಸ್ಪಾನ್ಸ್ ಅವ್ರದ್ದು ನಿಮ್ sales man.
ಅಭಿ ಅಂತ. Thank you sir.
ನಂದೇನೋ ಬೇರೆ ಮೈಂಡ್ ಅಲ್ಲಿ ಇತ್ತು, ಬಟ್ ನನ್ನ ಕನ್ವಿನ್ಸ್ ಮಾಡಿ ಇದಕ್ಕೆ ತಗೊಂಬಂದ್ರು ನಿಮ್ಮ ಸೇಲ್ಸ್ ಮ್ಯಾನ್ ಅವರನ್ನು ಒಳ್ಳೆ ಇದು ಮಾಡಿದ್ರು.
Sir, ನಿಮ್ಮ ಮಗಂಗೆ ಎಷ್ಟು ಏಜ್ sir ಇವಾಗ?
Ten years sir.
Ten years. Ten years ಸೈಕಲ್ಗೆ okay ಅಲ್ಲ sir?
Okay okay sir, fine.
ನಿಮ್ಗೆ ಇಷ್ಟ ಆಯ್ತಲ್ಲ?
ಬಹಳ ಇಷ್ಟ ಆಯ್ತು sir, ಬಹಳ ಇಷ್ಟ ಆಯ್ತು sir, ಖಂಡಿತವಾಗ್ಲು sir.
Thank you sir, please come back sir. Thank you sir.
Thank you sir, thank you.